ಶ್ರೀಪಾದವಲ್ಲಭರು ಕುರುಗಡ್ಡೆಯಲ್ಲಿರುವಾಗ ಓರ್ವ ವೇದ ಸಂಪನ್ನ ಬ್ರಾಹ್ಮಣನ ಪತ್ನಿಯಾದ ಅಂಬಿಕೆ, ನೀನು ಪ್ರದೋಷ ಪೂಜೆಯನ್ನು ನಿರಂತರ ಆಚರಿಸಿದ್ದೀಯ, ಮುಂದಿನ ಜನ್ಮದಲ್ಲಿ ನಾನು ನಿನ್ನ ಮಗನಾಗಿ ಜನಿಸ್ತೇನೆ. ಜಾತ ಕರ್ಮಾದಿಗಳೆಲ್ಲ ಮುಗಿದು ಆ ಮಗುವಿಗೆ ಶಾಲಿಗ್ರಾಮ ದೇವ ಅಂತ ಜನ್ಮನಾಮ ಮಾಡ್ತಾರೆ. ಆಮೇಲೆ ರೂಢನಾಮ ನರಹರಿ ಅಂತ ಕೂಡ ಇಡ್ತಾರೆ. ಬಾಲಕನ ಬಾಯಿಯಿಂದ ಓಂಕಾರದ ಹೊರತಾಗಿ ಬೇರೆ ಮಾತುಗಳೇ ಇಲ್ಲ. ಅಪ್ಪ ಅನ್ನೋದಿಲ್ಲ, ಅಮ್ಮ ಅನ್ನೋದಿಲ್ಲ, ಅಜ್ಜ ಅನ್ನೋದಿಲ್ಲ, ಅಜ್ಜಿ ಅನ್ನೋದಿಲ್ಲ. ಜ್ಯೋತಿಷ್ಯಗಾರರು ಹೇಳ್ತಾರೆ, ಸಾಮಾನ್ಯ ಮಗುವಲ್ಲ ಇದು, ಮಹಾನ್ ಮೇಧಾವಿ, ಮಹಾನ್ ದೈವಾಂಶ ಸಂಭೂತ. ಆತ ಜೋಳಿಗೆಯನ್ನು ಹಾಕಿಕೊಂಡು ಕೈಯಲ್ಲಿ ದಂಡವನ್ನು ಹಿಡಿದು ನಿಲ್ತಾನೆ. ಮೊದಲ ಸಲ ಅವನ ಬಾಯಿಂದ ಮಾತು ಹೊರಡ್ತದೆ, ಭವತಿ ಭಿಕ್ಷಾಂದೇಹಿ. ಒಂದು ಮನೆಗೆ ಹೋಗಿ ಭವತಿ ಭಿಕ್ಷಾಂದೇಹಿ ಅಂತ ಹೇಳಿದ್ರೆ ಆತ ಭಿಕ್ಷೆ ಕೊಟ್ಟರೆ ಆ ಭಿಕ್ಷೆಯನ್ನು ಅವತ್ತು ಸ್ವೀಕಾರ ಮಾಡ್ತಾ, ಅವನು ಅವತ್ತು ಭಿಕ್ಷೆ ಕೊಡಲಿಲ್ಲ ಅಂದರೆ ಅವತ್ತು ಆತ ಉಪವಾಸ ಇರಬೇಕು. ಶ್ರೀಪಾದವಲ್ಲಭರು ಕುರುಗಡ್ಡೆಯಲ್ಲಿರುವಾಗ ಓರ್ವ ವೇದ ಸಂಪನ್ನ ಬ್ರಾಹ್ಮಣನ ಪತ್ನಿಯಾದ ಅಂಬಿಕೆ, ಆಕೆ ಕುರುಗಡ್ಡೆಯಲ್ಲಿ ಪ್ರತಿದಿನ ಭಕ್ತಿಯಿಂದ ದತ್ತಾತ್ರೇಯನನ್ನು ಅರ್ಚಿಸಿದ್ದರಿಂದ ಅದನ್ನು ನೋಡಿದ ಶ್ರೀಪಾದರಿಗೆ ಪ್ರಸನ್ನತೆ ಉಂಟಾಗ್ತದೆ. ತಾಯಿ, ನೀನು ಪ್ರದೋಷ ಪೂಜೆಯನ್ನು ನಿರಂತರ ಆಚರಿಸಿದ್ದೀಯ, ಮುಂದಿನ ಜನ್ಮದಲ್ಲಿ ನಾನು ನಿನ್ನ ಮಗನಾಗಿ ಜನಿಸ್ತೇನೆ. ಅದರಂತೆ ಅವರು ಮಹಾರಾಷ್ಟ್ರದ ಕರಂಜ ನಗರದ ಬ್ರಾಹ್ಮಣ ಮನೆತನದಲ್ಲಿ ಆ ಅಂಬಿಕೆ ಜನ್ಮ ತಾಳ್ತಾಳೆ. ಆ ಮರುಜನ್ಮದಲ್ಲಿ ಕೂಡ ಆಕೆಗೆ ಅಂಬಿಕೆ ಅಂತ ನಾಮಕರಣ ಮಾಡ್ತಾರೆ. ಆಕೆ ಪ್ರಾಪ್ತ ವಯಸ್ಕಳಾದಾಗ ಅಲ್ಲಿ ಮಾಧವ ಎಂಬ ಒಬ್ಬ ವಿಪ್ರನೊಡನೆ ಆಕೆ ವಿವಾಹ ಆಗ್ತದೆ. ಪತಿ ಮನೆಯಲ್ಲಿ ಶುದ್ಧಾಚಾರದಿಂದ ಶಿವಪೂಜೆಯನ್ನು ಮಾಡುತ್ತಾ, ಯಾವತ್ತೂ ಮನೆ ಕೆಲಸಗಳನ್ನು ಮತ್ತು ಹಿರಿಯರ ಸೇವೆಗಳನ್ನು ಮಾಡುತ್ತಾ, ಉಳಿದ ಸಮಯವನ್ನದಲ್ಲಿ ಬ್ರಹ್ಮಜ್ಞಾನದ ಸ್ಮರಣೆಯಲ್ಲಿ ಇರ್ತಾ ಇರ್ತಾರೆ. ಹೀಗೆ ಗರ್ಭವತಿಯಾಗಿ ನವಮಾಸ ತುಂಬಲು ಶುಭ ಮುಹೂರ್ತದಲ್ಲಿ ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಜಾತ ಕರ್ಮಾದಿಗಳೆಲ್ಲ ಮುಗಿದು ಆ ಮಗುವಿಗೆ ಶಾಲಿಗ್ರಾಮ ದೇವ ಅಂತ ಜನ್ಮನಾಮ ಮಾಡ್ತಾರೆ. ಆಮೇಲೆ ರೂಢನಾಮ ನರಹರಿ ಅಂತ ಕೂಡ ಇಡ್ತಾರೆ. ಮಗುವಿಗೆ ಒಂದು ವರ್ಷ ಆಗುತ್ತೆ, ಎರಡಾಗುತ್ತೆ, ಮೂರಾಗುತ್ತೆ. ಬಾಲಕನ ಬಾಯಿಯಿಂದ ಓಂಕಾರದ ಹೊರತಾಗಿ ಬೇರೆ ಮಾತುಗಳೇ ಇಲ್ಲ. ಅಪ್ಪ ಅನ್ನೋದಿಲ್ಲ, ಅಮ್ಮ ಅನ್ನೋದಿಲ್ಲ, ಅಜ್ಜ ಅನ್ನೋದಿಲ್ಲ, ಅಜ್ಜಿ ಅನ್ನೋದಿಲ್ಲ. ಇವನು ಮೂಕನಾಗುವನೇ ಎಂಬ ಚಿಂತೆ ತಂದೆ ತಾಯಿಗಾದರೆ, ಊರವರಿಗೆ ಅವನಾಗಲೇ ಮೂಕನಾಗಿ ಬಿಟ್ಟಿದ್ದ. ಆ ಮೂಕ ಮಗು ಅಂತಲೇ ಅದನ್ನು ಕರೀತಾ ಇದ್ರು. ಹೀಗಿರುವಾಗ ಆ ಮಗುವಿಗೆ 7 ವರ್ಷಗಳಾಗ್ತದೆ.
ಉಪನಯನ ಮಾಡಬೇಕು. ಹೇಗೆ ಉಪನಯನ ಮಾಡೋದು? ಮಾತಿಲ್ಲ. ಆದರೆ ಆತನ ಜಾತಕವನ್ನು ಬರೆಸಿದಾಗ ಜ್ಯೋತಿಷ್ಯಗಾರರು ಹೇಳ್ತಾರೆ, ಸಾಮಾನ್ಯ ಮಗುವಲ್ಲ ಇದು, ಮಹಾನ್ ಮೇಧಾವಿ, ಮಹಾನ್ ದೈವಾಂಶ ಸಂಭೂತ ಅಂತ. ಆದರೆ ಅದು ಹೇಗೆ ಒಂದು ಓಂಕಾರ ಬಿಟ್ಟರೆ ಬೇರೆ ಶಬ್ದವೇ ಬರ್ತಿಲ್ವಲ್ಲ ಅವನಿಗೆ? ಇದು ತಂದೆ ತಾಯಿಗಳ ಚಿಂತೆ. ಆದರೆ ಊರ ಜನರಿಗೆ ಒಂದು ಕುಹಕದ ವಸ್ತು ಆಗಿದ್ದ. ಇಂಥ ಸಮಯದಲ್ಲಿ ಅವನ ಉಪನಯನ ನಿರ್ಣಯ ಮಾಡ್ತಾರೆ, ಶುಭ ಮುಹೂರ್ತವನ್ನು ನಿಶ್ಚಯ ಮಾಡ್ತಾರೆ. ಉಪನಯನದ ದಿವಸ ಅವನಿಗೆ ಚೌಲಕರ್ಮಾದಿಗಳಾಗ್ತದೆ. ಅಲ್ಲಿಂದ ವಿದ್ವಾನ್ ಪುರೋಹಿತರೆಲ್ಲ ಸೇರಿ ಮಾತೃಭೋಜನದ ನಂತರ ಯಜ್ಞೋಪವೀತ ಧಾರಣ, ಮೌಂಜಿ ಬಂಧನ ಮುಂತಾದ ಕ್ರಮಗಳ ನಂತರ ಗಾಯತ್ರಿ ಮಂತ್ರೋಪದೇಶವೂ ನಡೀತದೆ. ಇವೆಲ್ಲ ಒಟುವಿನ ಮಾತುಗಳಿಲ್ಲದೆ ನಡೆಯುವಂಥ ಕ್ರಿಯೆ. ಹೀಗಾಗಿ ಅದು ಅಷ್ಟು ಯಾವುದೇ ಒಂದು ಈ ಕುಹುಕಿಗಳಿಗೆ ಒಂದು ವಸ್ತುವಾಗಿ ಸಿಗೋದಿಲ್ಲ. ಆದರೆ ಈಗ ಪ್ರಶ್ನೆ ಬರೋದು ಎಲ್ಲಿ ಅಂದರೆ ಭಿಕ್ಷಾಟನೆಯ ಸಮಯ. ಮೊದಲು ಭಿಕ್ಷೆ ಹಾಕಬೇಕಾದವಳು ತಾಯಿ. ಅಂದರೆ ಆತ ಬ್ರಹ್ಮಚರ್ಯಕ್ಕೆ ಕಾಲಿಡುವಾಗ ತಾಯಿಯ ಮಾತೃಭೋಜನವಾಗಿದೆ, ತಾಯಿಯ ತೊಡೆ ಮೇಲೆ ಕೂತು ಊಟ ಮಾಡಿದಾನೆ, ಆಗಲೂ ಮಾತಿಲ್ಲ. ತಾಯಿ ತೊಡೆ ಮೇಲೆ ಕೂತು ಆಕೆ ಉಣಿಸಿದಾಳೆ, ಅದು ಕೊನೆಯ ತುತ್ತು, ಆಕೆ ಕೊಡುವಂಥದ್ದು ಕೊನೆಯ ತುತ್ತು ಆ ಮಗುವಿಗೆ. ನಂತರ ಆಕೆಗೆ ಆತ ತಾಯಿಯ ಕೈಯಿಂದ, ಅಂದರೆ ಆ ಮಾತೃ ತುತ್ತು ಅಂತ ನಾವೇನು ಕರಿತೇವೆ ಅದನ್ನು ಆತ ಸ್ವೀಕರಿಸುವ ಹಾಗಿಲ್ಲ. ಇಂಥದ್ದೆಲ್ಲ ಮಾತಿಲ್ಲದೆ ನಡೆದಿದೆ. ಆದರೆ ಈಗ ಮಾತು, ಆತ ಭಿಕ್ಷೆ ಬೇಡಬೇಕು. ಆತ ಜೋಳಿಗೆಯನ್ನು ಹಾಕಿಕೊಂಡು ಕೈಯಲ್ಲಿ ದಂಡವನ್ನು ಹಿಡಿದು ನಿಲ್ತಾನೆ. ಮೊದಲ ಸಲ ಅವನ ಬಾಯಿಂದ ಮಾತು ಹೊರಡ್ತದೆ, ಭವತಿ ಭಿಕ್ಷಾಂದೇಹಿ. ಎಲ್ಲರಿಗೆ ಆಶ್ಚರ್ಯವಾಗುತ್ತೆ. ಎರಡನೇ ಶಬ್ದ ಆತನ ಬಾಯಿಂದ ಬಂದಂಥದ್ದು ಭವತಿ ಭಿಕ್ಷಾಂದೇಹಿ. ತಾಯಿ ಮೊದಲ ಭಿಕ್ಷೆಯನ್ನು ಹಾಕ್ತಾಳೆ. ಹಾಕಿ ಆತನ ಕಿವಿಯಲ್ಲಿ ಹೇಳ್ತಾಳೆ, ನೀನು ಎಲ್ಲ ವೇದಗಳನ್ನು ಪಠಿಸು ಅಂತ ಹೇಳಿ. ಅಷ್ಟೇ, ಕೂಡಲೇ ಅವನ ಬಾಯಿಂದ ಅಸ್ಖಲಿತವಾಗಿ ಋಗ್ವೇದ, ಸಾಮವೇದ, ಯಜುರ್ವೇದ ಪಟಪಟನೆ ಪಟಪಟನೆ ಹೇಳಲಿಕ್ಕೆ ಶುರು ಮಾಡ್ತಾನೆ. ಇಡೀ ಸೇರಿದ ವಿಪ್ರ ಸಮೂಹ ಒಮ್ಮೆಲೆ ಆಶ್ಚರ್ಯಚಕಿತವಾಗ್ತದೆ, ಏನಿದು ಅಂತ ಹೇಳಿ. ಆಗ ಅವರಿಗೆ ಅರಿವಾಗುತ್ತೆ, ಇವನಾರೂ ಅಲ್ಲ, ಈತ ಶ್ರೀಪಾದ ವಲ್ಲಭರ ಪುನರಾವತಾರ ಅಥವಾ ದತ್ತನ ಎರಡನೇ ಅವತಾರ ಅನ್ನೋದು ಅವರಿಗೆಲ್ಲ ತಿಳಿತದೆ. ನಂತರ ಆತ ಭಿಕ್ಷೆ ಸ್ವೀಕರಿಸಿ ತಾಯಿಯ ಕೊಡಬೇಕಾದಂಥ ಎರಡನೇ ಮತ್ತು ಮೂರನೇ ಭಿಕ್ಷೆಯನ್ನೂ ಸ್ವೀಕಾರ ಮಾಡಿ ಯಜುರ್ವೇದ ಸಾಮವೇದಗಳನ್ನು ಉಚ್ಚರಿಸಿ ತನ್ನ ಬ್ರಹ್ಮಚರ್ಯಾಶ್ರಮಕ್ಕೆ ದ್ವಿಜನಾಗುತ್ತಾನೆ. ತಾಯಿಗೆ ಕಾಲಕ್ರಮದಲ್ಲಿ ತಾಯಿಗೊಂದು ಆಸೆ, ಇವ ಗೃಹಸ್ಥಾಶ್ರಮಿ ಆಗಬೇಕು. ಯಾಕೆಂದರೆ ನೋಡ್ತಿರ್ತಾಳೆ, ಅವನಲ್ಲಿ ಒಂಥರದ ಸನ್ಯಾಸತ್ವದ ಭಾವ ಬೆಳೀತಾ ಇರ್ತದೆ. ಇದು ಕೂಡುದು, ಇವನಿಗೆ ಕೂಡಲೇ ಮದುವೆ ಮಾಡಬೇಕು ಅಂಥೇಳಿ ಮದುವೆಯ ಪ್ರಸ್ತಾಪ ಮಾಡಿದಾಗ ಅವನು ಹೇಳ್ತಾನೆ, ಇಲ್ಲ ತಾಯಿ, ನಾನು ಅನಿತ್ಯವಾದ ಈ ಶರೀರಕ್ಕೆ ಜೀವತ್ವದ ಭರವಸೆ ಇಲ್ಲ. ಈ ಜೀವ ಕ್ಷಣಭಂಗುರವಾದದ್ದು. ಪೂರ್ವ ವಯಸ್ಸಿನಲ್ಲಿ ಧರ್ಮ ಸಂಗ್ರಹಿಸಿಕೊಳ್ಳಬೇಕು. ಶರೀರ ಸ್ಥಿರವಲ್ಲ. ಅಂದ ಮೇಲೆ ಅದಕ್ಕೆ ಸಂಬಂಧಿಸಿದ ಯೌವನ ಮುಂತಾದ ಸ್ಥಿತಿಗತಿಗಳು ಸಹಿತ ಅಸ್ಥಿರವಾಗಿರುತ್ತವೆ. ಸಂಸಾರ ಸ್ವಪ್ನ ಸದೃಶ ಮಿಂಚಿ ಮರೆಯಾಗುವ ಈ ದೇಹ ಸ್ಥಿರವಾಗಿ ಉಳಿಯೋದಿಲ್ಲ. ಆದರೂ ಹೇಳ್ತಾರೆ, ತಾಯಿಯ ಒತ್ತಾಯಕ್ಕೆ ಅವರು ಒಪ್ಕೊಳ್ಬೇಕಾಗತ್ತೆ. ಅವ್ರು ಹೇಳ್ತಾರೆ, ಆಕೆ ಹೇಳ್ತಾಳೆ, ನೀನು ಸನ್ಯಾಸಾಶ್ರಮ ಸ್ವೀಕಾರ ಮಾಡೋದೇ ಆದರೆ ನಾನು ಪ್ರಾಣತ್ಯಾಗ ಮಾಡ್ತೇನೆ ಅನ್ನುವಂಥ ಹೆದರಿಕೆಯನ್ನು ಕೊಡ್ತಾಳೆ. ಆಗ ಒಂದು ಮಾತು ನರಹರಿ ಹೇಳ್ತಾನೆ, ತಾಯಿ, ನಾನು ಸನ್ಯಾಸ ದೀಕ್ಷೆಯನ್ನು ತೊಡುವುದು ಯಾರಿಂದಲೂ ನಿಲ್ಲಿಸುವುದು ಸಾಧ್ಯ ಇಲ್ಲ. ಇದು ನನ್ನ ಪೂರ್ವಜನ್ಮದ ಸುಕೃತ ಫಲ ನನ್ನಲ್ಲಿದೆ, ಇದನ್ನು ನಾನು ಅನುಭವಿಸಲೇಬೇಕು. ಎರಡನೇದ್ದು ಅಂತ ಹೇಳಿದರೆ, ನೀನೀಗ ಇಷ್ಟು ಬೇಡಿಕೊಂಡಿದ್ಯಾ ಅಂದಮೇಲೆ ನಾನು ಇನ್ನು 1 ವರ್ಷಗಳ ಕಾಲ ಈ ಮನೆಯಲ್ಲಿರ್ತೇನೆ. ಇರುವ ಒಬ್ಬ ಮಗ ಮನೆ ಬಿಟ್ಟು ಹೋಗ್ತಾನಲ್ಲ ಅನ್ನುವಂಥ ದುಃಖ ನಿನಗಿರಬಹುದು, ಆದರೆ ಏನೂ ಚಿಂತಿಸಬೇಡ, ನಾನು ಈ ಮನೆ ಬಿಡುವ ಮೊದಲು ಮತ್ತೆ ನಿನಗೆ 2 ಮಕ್ಕಳಾಗ್ತಾರೆ. ಆಶ್ಚರ್ಯ ಆಗುತ್ತೆ ಎಲ್ಲರಿಗೆ, 2 ಮಕ್ಕಳು ಏನು ಅಂತ. ಅಲ್ಲಿಂದ 1 ವರ್ಷಗಳ ಕಾಲ ಮನೆಯಲ್ಲಿರ್ತಾನೆ. ಬಂದಂಥ ವಟುಗಳಿಗೆ ವೇದಾಧ್ಯಯನ ಮಾಡ್ತಾನೆ. ಹಲವಾರು ಶಿಷ್ಯರುಗಳನ್ನು ಅಲ್ಲಿ ರೂಪಿಸ್ತಾನೆ ನರಹರಿ. 1 ವರ್ಷದೊಳಗೆ, ಅಂದರೆ ನವಮಾಸಗಳನ್ನು ತುಂಬುವಾಗ ಅವನ ತಾಯಿ ಅವಳಿ ಜವಳಿ ಮಕ್ಕಳನ್ನು, ಗಂಡು ಮಕ್ಕಳನ್ನು ಹೆರ್ತಾಳೆ. ಹೀಗೆ ನಂತರ 3 ತಿಂಗಳುಗಳ ಕಾಲ ಇದ್ದು ಆ ಬಾಲಕ ಅಲ್ಲಿಂದ ಅಪ್ಪಣೆಯನ್ನು ಪಡೆದು ಹೇಳ್ತಾನೆ ತಂದೆ ತಾಯಿಗೆ, ನನ್ನ 30ನೇ ವಯಸ್ಸಿಗೆ ಮತ್ತೆ ಬಂದು ನಿಮ್ಮನ್ನು ನಾನು ಭೇಟಿಯಾಗಿ ಹೋಗ್ತೇನೆ ಅಂತ ಹೇಳಿ ಅಲ್ಲಿಂದ ಅವನು ಹೊರಟು ಹೋಗ್ತಾನೆ. ಕಾಶಿ ಕ್ಷೇತ್ರಕ್ಕೆ ಬರ್ತಾನೆ. ಅಲ್ಲಿ ಸ್ಥಾಯಿಯಾಗಿ ಅನುಷ್ಠಾನ ಕೈಂಕರ್ಯವನ್ನು ಕೈಕೊಳ್ತಾನೆ. ಹಲವು ತಪಸ್ವಿಗಳು ಈ ಬಾಲಕನ ಜ್ಞಾನಸಿದ್ಧಿಗೆ ಮಾರು ಹೋಗ್ತಾರೆ. ಅಲ್ಲಿದ್ದ ವಯಸ್ಸಾದ ಯತಿವರ್ಯರು ಕೃಷ್ಣ ಸರಸ್ವತಿಗಳು. ಹೇಳಿದ್ನಲ್ಲ, ಶ್ರೀಪಾದ ವಲ್ಲಭರು ಏನಲ್ಲಿ ಆ ಅವಧೂತನಿಗೆ ಮಾತು ಕೊಟ್ಟಿರ್ತಾರೆ, ನೀನು ಮತ್ತೆ ಕೃಷ್ಣ ಸರಸ್ವತಿಯಾಗಿ ನನಗೆ ಜ್ಞಾನ ದೀಕ್ಷೆ ಅಥವಾ ಸನ್ಯಾಸ ದೀಕ್ಷೆಯನ್ನು ನೀನು ಕೊಡ್ತೀ ಅಂತ ಹೇಳಿ. ಆ ಕೃಷ್ಣ ಸರಸ್ವತಿಗಳು ಇವರು. ಲೋಕ ಕಲ್ಯಾಣಾರ್ಥವಾಗಿ ಈತನಿಗೆ ನಾವೆಲ್ಲ ಸೇರಿ ತಿಳಿ ಹೇಳಿ ದೀಕ್ಷೆ ಕೊಡಿಸಬೇಕು ಅಂತ ಎಲ್ಲ ಸನ್ಯಾಸಿಗಳಿಗೆ ಕೃಷ್ಣ ಸರಸ್ವತಿಗಳು ಹೇಳ್ತಾರೆ. ಅದರಂತೆ ಆತನಿಗೆ ಸನ್ಯಾಸ ದೀಕ್ಷೆಯನ್ನು ಕೊಡಿಸಿ ನರಸಿಂಹ ಸರಸ್ವತಿ ಅಂತ ಅಭಿಧಾನದಿಂದ ಅವರಿಗೆ ಸನ್ಯಾಸ ದೀಕ್ಷೆಯನ್ನು ಕೊಡ್ತಾರೆ. ಆ ಹೆಸರಿನಲ್ಲಿ ಮುಂದೆ ಕೃಷ್ಣ ಸರಸ್ವತಿ ಪ್ರಸಿದ್ಧನಾಗ್ತಾನೆ. ನಂತರ ಆ ಸನ್ಯಾಸಿ ಅಲ್ಲಿ ಹಲವಾರು ಶಿಷ್ಯರನ್ನು ಪಡೆದು ಹಲವು ಕಾಲಾನಂತರ ಮಾತು ಕೊಟ್ಟಂತೆ ತನ್ನ ಊರಿಗೆ ಬರ್ತಾನೆ. ಆಗ ಅವನಿಗೆ 30 ವರ್ಷ ಆಗಿರುತ್ತೆ. ಬಂದು ತಂದೆ ತಾಯಿಗಳನ್ನು ಭೇಟಿಯಾಗಿ, ಊರಲ್ಲಿಯ ಜನರನ್ನೆಲ್ಲ ಭೇಟಿಯಾಗಿ, ಅವರ ಕಷ್ಟ ಸುಖಗಳಿಗೆ ಭಾಗಿಯಾಗಿ ಅಲ್ಲಿಂದ ಮತ್ತೆ ತನ್ನ ತಂದೆ ತಾಯಿಗಳಿಂದ ಒಪ್ಪಿಗೆಯನ್ನು ಪಡೆದು ನರಸೋಬವಾಡಿಗೆ ಬರ್ತಾರೆ. ನರಸೋಬವಾಡಿ ಅನ್ನುವುದು ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿ ಭಾಗದಲ್ಲಿದೆ. ಈ ಅಥಣಿ ಅನ್ನುವ ಒಂದು ಊರಿನ ತಾಲೂಕಿನ ಬರುವಂಥ ಒಂದು ಕಾಗವಾಡ ಅನ್ನುವಂಥ ಒಂದು ಊರಿಗೆ ತಾಗಿಕೊಂಡೇ ನರಸೋಬನವಾಡಿ ಇದೆ. ಆ ನರಸೋಬನವಾಡಿ ಮಹಾರಾಷ್ಟ್ರದಲ್ಲಿದೆ. ಅದು ಆ ನರಸೋಬನವಾಡಿಯಲ್ಲಿ ಇವತ್ತು ಆ ನರಸಿಂಹ ಕ್ಷೇತ್ರ ಇದೆ. ಅದು ದೊಡ್ಡ ಕ್ಷೇತ್ರ ಅದು ಇವತ್ತು. ಅಲ್ಲಿಗೆ ನರಸಿಂಹ ಸರಸ್ವತಿಗಳು ಬರ್ತಾರೆ. ಬಂದು 12 ವರ್ಷಗಳ ಕಾಲ ತಪಸ್ಸು ಮಾಡಿ ಮುಂದೆ ಅವರು ಗಾಣಗಾಪುರಕ್ಕೆ ಬರ್ತಾರೆ. ಆಗ ನರಸೋಬವಾಡಿಯ ಜನರು ನರಸಿಂಹ ಸರಸ್ವತಿಗಳನ್ನು ಕೇಳ್ಕೊಳ್ತಾರೆ, ತಾವು ಹೋಗಬಾರ್ದು, ಇಲ್ಲಿದ್ದು ಈ ಭೂಮಿಯನ್ನು ಪವಿತ್ರ ಮಾಡಿದ್ದೀರಿ, ಎಲ್ಲಿಗೂ ಹೋಗಬಾರ್ದು, ಇಲ್ಲೇ ಇರಬೇಕು ಅಂತ. ಅವ್ರು ಹೇಳ್ತಾರೆ ಆವಾಗ, ನಾವು ಎಲ್ಲಿಯೇ ಹೋದರೂ ನಮ್ಮ ಮುಖ್ಯ ಸ್ಥಾನ ನರಸೋಬವಾಡಿಯೇ ಇರುತ್ತದೆ. ಅದು ಹೇಗೆ ಅಂತ ಹೇಳೋದು ಜನರ ಪ್ರಶ್ನೆ. ಅದಕ್ಕೆ ಅವ್ರು ಹೇಳ್ತಾರೆ, ನಾನು ನರಸೋಬವಾಡಿಯಲ್ಲಿ ಪಾದುಕೆಗಳಲ್ಲಿ ಗುಪ್ತವಾಗಿರ್ತೇನೆ, ನಿಮ್ಮ ನೋವು ನಲಿವುಗಳಿಗೆ, ನಿಮ್ಮ ಸಕಲ ಕಾಮನೆಗಳಿಗೆ ನಾನು ಪೂರಕವಾಗಿರ್ತೇನೆ ಅಂಥೇಳಿ ಅಭಯ ನೀಡ್ತಾರೆ. ಗಾಣಗಾಪುರಕ್ಕೆ ಹೋಗ್ತಾರೆ. ಗಾಣಗಾಪುರದಲ್ಲಿ ಭೀಮಾ ಅಮರ್ಜಾ ನದಿಗಳ ಸಂಗಮ ಸ್ಥಾನದಲ್ಲಿ ಅಶ್ವತ್ಥನಾರಾಯಣ ವೃಕ್ಷದಡಿ ಅವರು ವಾಸವನ್ನು ಆರಂಭಿಸ್ತಾರೆ. ದಿನಾಲು ಮಧ್ಯಾಹ್ನ ಭಿಕ್ಷೆಗಾಗಿ ಹೋಗ್ತಿರ್ತಾರೆ. ಒಂದು ಸಲ ಅವರು ಒಬ್ಬ ಬ್ರಾಹ್ಮಣನ ಮನೆಗೆ ಹೋಗ್ತಾರೆ. ಅಲ್ಲಿ ಭವತಿ ಭಿಕ್ಷಾಂದೇಹಿ ಅಂತ ಹೇಳ್ತಾರೆ. ಈ ಭವಿಗಳಿದ್ದು ಹೇಗಿರ್ತದೆ ಅಂತ ಹೇಳಿದ್ರೆ, ಒಂದು ಮನೆಗೆ ಹೋಗಿ ಭವತಿ ಭಿಕ್ಷಾಂದೇಹಿ ಅಂತ ಹೇಳಿದ್ರೆ ಆತ ಭಿಕ್ಷೆ ಕೊಟ್ಟರೆ ಆ ಭಿಕ್ಷೆಯನ್ನು ಆವತ್ತು ಸ್ವೀಕಾರ ಮಾಡ್ತಾ, ಅವನು ಆವತ್ತು ಭಿಕ್ಷೆ ಕೊಡಲಿಲ್ಲ ಅಂದರೆ ಆವತ್ತು ಆತ ಉಪವಾಸ ಇರಬೇಕು. ಅದು ಆ ಬ್ರಹ್ಮಚರ್ಯ ಮತ್ತು ಆ ಸನ್ಯಾಸಾಶ್ರಮದ ಒಂದು ಕಂಡೀಷನ್, ಅದು ಷರತ್ತು. ಹೀಗೆ ಆತ ದಟ್ಟ ದರಿದ್ರ ಬಡ ಬ್ರಾಹ್ಮಣ, ಆತನ ಮನೆಗೆ ಮುಂದೆ ಹೋಗಿ ಇವರು ಭವತಿ ಭಿಕ್ಷಾಂದೇಹಿ ಅಂದಿದ್ದಾರೆ. ಅದರ ಹಿಂದೆ ಒಂದು ಕಾರಣ ಇದ್ದೇ ಇರುತ್ತೆ, ಅದು ಗೊತ್ತಿರುತ್ತೆ. ಆ ಕಾರಣ ಇಟ್ಕೊಂಡೇ ಅವರು ಹೋಗಿ ಭವತಿ ಭಿಕ್ಷಾಂದೇಹಿ ಅಂದಿರ್ತಾರೆ. ಆಗ ಮನೆಯಿಂದ ಬ್ರಾಹ್ಮಣ ಪತಿವ್ರತೆ ಹೊರಗೆ ಬರ್ತಾಳೆ. ಬಂದು ಇವರನ್ನು ಕರ್ಕೊಂಡು ಒಳಗೆ ಹೋಗ್ತಾರೆ. ಪಾದೋದಕ ಎಲ್ಲ ಕೊಟ್ಟು ಪಾದವನ್ನು ತೊಳಿತಾಳೆ. ಎಲ್ಲ ಪೂಜೆಯನ್ನು ಮಾಡಿದ ನಂತರ ಸುಮ್ಮನೆ ನಿಲ್ತಾಳೆ.
ನಿಂತಾಗ ಅವ್ರು ಕೇಳ್ತಾರೆ, ಯಾಕಮ್ಮ ಅಂತ. ಇಲ್ಲ, ನನ್ನ ಪತಿ ಮಧುಕರಿಗೆ ಹೋಗಿದ್ದಾರೆ, ಅವರು ಬಂದ ನಂತರ ತಮಗೆ ನಾವು ಭಿಕ್ಷೆಯನ್ನು ನೀಡಬೇಕಾಗ್ತದೆ, ದಯವಿಟ್ಟು ಕ್ಷಮಿಸಬೇಕು, ಅಲ್ಲಿವರೆಗೆ ತಾವು ಕಾಯಬೇಕು ಅಂತ ಹೇಳಿ.